ಹೊಳೆ ಹನುಮಂತರಾಯನ ದೇವಸ್ಥಾನ ಮುಂದೆಗಡೆ ಆರು ಆನೆಗಳು ಬಂದಿದೆ.
ನೋಡಿ, ಈಗ
ಮೇಯ್ತಾ ಮೇವು ಮೇವು ಹುಲ್ಲು ಹುಲ್ಲು ಮೇಯ್ತಾ ಇದೆ.
ಸರ್, ಈಗ ಏನೋ ವಿಷಯ ಜಾಸ್ತಿ ಜಾಸ್ತಿ ಮುರಿದಾಕ್ತಾನೆ, ಜಾಸ್ತಿ ಡ್ಯಾಮೇಜ್ ಮಾಡ್ತಾನೆ. ನಾವೇನು ಮಾಡಿರೋದು ಒಂದ್ ಎಕರೆ ನಿಲ್ಲಿಸ್ಬೇಕು ಸರ್, ಜಾಸ್ತಿ ಡ್ಯಾಮೇಜ್ ಆಗುತ್ತೆ.
ಹ್ಮ್.
ಎಲ್ಲರೂ ನಮ್ಮನ್ನು ನೋಡಿದ್ರೆ ಅಲ್ಲೆಲ್ಲ ಡ್ಯಾಮೇಜ್ ಜಾಸ್ತಿ.
ಅದೇ ಸೀನಿಯರು.
ಆನೆಗಳು ಬಂದಿದ್ದು ಪದೇ ಪದೇ ಇಲ್ಲಿ ಐದು ಐದು ಐದನೇ ಸಲ ಆರನೇ ಸಲ ಆನೆಗಳು ಬಂದಿರೋದು. ಹೋದ ಸಲ ನಾಲ್ಕೈದು ಆನೆ ಬಂದಿದೆ, ಈ ಸಲ ಆರು ಆನೆ ಬಂದೈತೆ. ಇಲ್ಲಿ ಬಂದು ಮತ್ತೆ ಜನ ಎಲ್ಲ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಗದ್ದೆಗಳಲ್ಲಿ ರೈತರೆಲ್ಲ ಇರ್ತಾರೆ, ಎಲ್ಲ ತೊಂದರೆ ಆಗ್ತದೆ. ಈಗ ಆಲ್ರೆಡಿ ಕಬ್ಬನ್ನು ಕಬ್ಬೆಲ್ಲ ನಾಶ ಮಾಡಿದೆ, ಮತ್ತು ಇತ್ತಿನ ಸೊಪ್ಪನ್ನೆಲ್ಲ ತಿಂದು ನಾಶ ಮಾಡ್ತಾ ಇದೆ. ಇದು ಈ ಥರ ಪದೇ ಪದೇ ಬರದೇ ಇರುವಂಗೆ ಅರಣ್ಯ ಇಲಾಖೆ ಎಚ್ಚ ಎಚ್ಚರಿಕೆ ವಹಿಸಬೇಕು. ಈ ಕಡೆ ಬರದೇ ಇರೋ ರೀತಿಯಲ್ಲಿ ಅದು ಅಷ್ಟು ಕಾಡುಗಟ್ಟಿ ಪಾಪ ಯಾರಿಗೂ ತೊಂದರೆ ಆಗದೆ ರೀತಿ ಪಕ್ಕ ಟೌನ್ ಪಕ್ಕದಲ್ಲಿ ಇರೋದ್ರಿಂದ ಟೌನ್ ಒಳಗೆ ನುಗ್ಗಿದ್ರೆ ತುಂಬ ತೊಂದರೆ ಆಗ್ತದೆ.
ಬೆಳಿಗ್ಗೆಯಿಂದ ಶಿಂಷಾ ನದಿಲಿದ್ದು ಈಗ ಜನಗಳ ಗದ್ದಲದಿಂದ ಪಕ್ಕದ ರೇಷ್ಮೆ ಗದ್ದೆಯಲ್ಲಿ ಬೀಡಿ ಇಟ್ಟಿದೆ. ಆರೂನು ಗಂಡಾನೆಗಳು. ಇವು ನಮಗೆ ಪ್ರೈಮರಿ ಸೋರ್ಸ್ ಇನ್ಫಾರ್ಮೇಷನ್ ಪ್ರಕಾರ ಚನ್ನಪಟ್ಟಣದಿಂದ ಬಂದಿವೆ ಅಂತ ಮಾಹಿತಿ ಬಂದಿದೆ. ಇದನ್ನು ಸಂಜೆ ಐದೂವರೆ ಆದಮೇಲೆ ಕತ್ಲಾಗ್ತಾ ಇದ್ದಂಗೆ ಪಟಾಕಿ ಸಿಡಿಸೋದ್ರ ಮುಖಾಂತರ, ಸದ್ದು ಮಾಡೋದ್ರ ಮುಖಾಂತರ ವಾಪಸ್ ಕಾಡಿಗಟ್ಟೋ ಕಾರ್ಯಾಚರಣೆ ಮಾಡ್ತೀವಿ. ಈ ಕಾರ್ಯಾಚರಣೆಗೆ ಈಗಾಗಲೇ ನಾವು ಮಂಡ್ಯದಿಂದ ನಾಲ್ಕೈದು ಜನ ಸಿಬ್ಬಂದಿನ ಕರೆಸ್ಕೊಂಡಿದ್ದೀವಿ. ನಮ್ಮ ಸಿಬ್ಬಂದಿ ಎಲ್ಲ ಸೇರಿ, ಪೊಲೀಸ್ ಸಿಬ್ಬಂದಿ ಜೊತೆ ಸೇರಿ ಸಾಯಂಕಾಲ.
ಈ ಪದೇ ಪದೇ ಈ ರೀತಿ ಬರ್ತಾ ಇರುತ್ತಲ್ಲ, ಏನು ಕ್ರಮ ಕೈಗೊಂಡಿಲ್ವ ಅರಣ್ಯ ಇಲಾಖೆ?
ಸರ್, ಈಗ ಪದೇ ಪದೇ ಬಂದಿದೆ ಅಂದರೆ ಈಗ ಒಂದು ಒಂದು ಪ್ರದೇಶದಲ್ಲಿ ಡ್ರೈವ್ ಮಾಡುವಾಗ ಅದರದ್ದು ದಾರಿ ತಪ್ಪೋದ್ರೆ, ಗಾಬರಿಯಾಗಿ ತಪ್ಪೋದ್ರೆ ಈ ಥರ ಸಿಡಿ ಬಿದ್ದು ಬಂದ್ಬಿಟ್ಟಿರ್ತದೆ. ಇಲ್ಲಿ ಶಾಶ್ವತವಾಗಿ ಇಲ್ಲಿ ಏನೂ ಕ್ರಮ ತಗೊಳಕ್ಕಾಗಲ್ಲ. ಯಾಕಂದರೆ ನಮ್ಮ ಮದ್ದೂರಲ್ಲಿ ಯಾವುದೇ ಅರಣ್ಯ ಇಲ್ಲ. ಶಾಶ್ವತ ಕ್ರಮ ಅಂದರೆ ಇ ಪಿ ಟಿ ಹೊಡೆಯೋದಾಗಲಿ, ಸೋಲಾರ್ ಫೆನ್ಸಿಂಗ್ ಮಾಡೋದಾಗಲಿ ಮಾಡೋಕ್ಕೆ ಮದ್ದೂರಲ್ಲಿ ಯಾವುದೇ ಅರಣ್ಯ ಪ್ರದೇಶ ಇಲ್ಲ. ಈಗ ಬಂದಿರೋ ಕಡೆನೇ ಅರಣ್ಯ ಪ್ರದೇಶ ಅಂದರೆ ಮುತ್ತತ್ತಿ ಕಡೆನೇ ನಾವು ಓಡಿಸ್ಬೇಕಾಗಿರ್ತದೆ.
ಈಗ ರೈತರಿಗೆ ಪರಿಹಾರ ಏನಾರ ನಂತರದಲ್ಲಿ?
ಈಗೇನು ರಾತ್ರಿ ಎಲ್ಲ ತುಳ್ಕೊ ಬಂದಿರೋದು ಮತ್ತು ಈಗ ನಿಂತಿದ್ದಾಗ ಡ್ಯಾಮೇಜ್ ಮಾಡುತ್ತೆ. ಅದನ್ನು ಭೇಟಿ ನೀಡಿ ನಮ್ಮ ಈ ಪರಿಹಾರ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಿ ಸರ್ಕಾರದ ಆದೇಶದ ಪ್ರಕಾರ ಪರಿಹಾರ ಕೊಡ್ತೀವಿ.
ಸಂಜೆ ನಂತರ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ.
ಸಂಜೆಯ ನಂತರ ಕಾರ್ಯಾಚರಣೆ.